ವೈವಿಧ್ಯಮಯವಾದಂಥ ಹೂವುಗಳನ್ನು ನಾವು ಇಲ್ಲಿ ಕಾಣ್ಬೋದು. ತುಂಬ ಕಲರ್ಸು ಸರ್, ಬಣ್ಣ ಬಣ್ಣವಾಗಿದೆ. ಏನು ಚೆನ್ನಾಗಿದೆ ನೋಡಿ. ಹೆಣ್ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದ್ದಾರೆ, ಮಕ್ಕಳು ಅಷ್ಟೇ ಸ್ಕೂಲ್ಗೆ ರಜಾ ಹಾಕಿ ಬಂದಿದ್ದಾರೆ. ಉಳ್ಳವರು ಶಿವಾಲಯವ ಮಾಡುವರು.
ಎಷ್ಟು ಸಾವಿರ ಹೂವುಗಳು, ಎಷ್ಟು ಸಾವಿರ ಗಿಡಗಳಂತ ಅನ್ನೋದು ನೋಡ್ಬೋದು. ನೋಡಿ ಎಷ್ಟು ಜನ ಹೇಗೆ ನೋಡ್ತಾ ಇದ್ದಾರೆ ಅಂದ್ರೆ ನನಗೆ ಒಂದು ತಲೆ ಕೆಟ್ಟದಾಗಿದೆ. ಎಷ್ಟು ಜನ ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾರೆ, ಏನ್ ಸೆಲ್ಫಿ ತಗೋತಾ ಇದ್ದಾರೆ.
ನಾನು ಎಲ್ಲ ಸ್ಟ್ಯಾಚ್ಯೂಸ್ ನೋಡಕ್ ಬಂದೇನೆ.
ಯಾರು ಸ್ಟ್ಯಾಚು ಮಾಡಿದ್ದಾರೆ ಇಲ್ಲಿ?
ಅಕ್ಕಮಹಾದೇವಿ, ಆಮೇಲೆ ಬಸವಣ್ಣದು.
ಬಸವಣ್ಣ ಯಾರು?
ಬಸವಣ್ಣ ಅಂದ್ರೆ ಗಾಡ್.
ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಬಸವ ಸಂಕುಲ ಏನಿತ್ತು ಅದನ್ನ ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ಈ ಲಾಲ್ ಬಾಗ್ನಲ್ಲಿ ನಾವು ಶರಣ ಸಂಕುಲವನ್ನ ಸವಿತಾ ಇದ್ದೇವೆ.
ಚಕೋರಂಗ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ.
ಮುಖ್ಯವಾಗಿ ಬಸವಣ್ಣವರನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಬಹಳ ಸಂತೋಷ. ಪ್ರತಿ ವರ್ಗದವ್ರಿಗೂ ಬೇಕಾಗಿರ್ತಕ್ಕಂಥವ್ರು ಗುರು ಬಸವಣ್ಣನವರು.
ಸರ್, ಎಷ್ಟು ವರ್ಷದಿಂದ ಲಾಲ್ಬಾಗಿಗೆ ಈ ಸಡಗರವನ್ನು ನೋಡ್ಲಿಕ್ಕೆ ಬರ್ತಾ ಇದ್ದೀರಿ?
ಸುಮಾರು ಹದಿನೈದು ವರ್ಷದಿಂದ ಬರ್ತಾ ಇದ್ದೇನೆ ನಾನು. ಓದಕ್ಕೆ ಬಂದಿನ ಹಿಡಿದು ಪ್ರತಿ ವರ್ಷ ಬರ್ತಾ ಇದ್ದೀವಿ. ಒಂದೊಂದು ಥೀಮ್ಗೂ ನಾವು ಬಂದು ವಿಸಿಟ್ ಮಾಡ್ತಾ ಇದ್ದೀವಿ ಸರ್. ತುಂಬ ಸಂತೋಷ ಆಗ್ತಾಯಿದೆ, ಯಾಕಂದರೆ ಇವತ್ತಿಂದ ಯುವತ್ ಯೂತ್ಗೆ ಬೇಕಾಗಿರೋದು ಈ ಕಾನ್ಸೆಪ್ಟ್ ಸರ್. ನಮಗೆ ಆ್ಯಕ್ಚುಲಿ ಅವರಿಗೆ ಕಾನ್ಸೆಪ್ಟ್ ಬಗ್ಗೆ ಅರಿವು ಆಗ್ಬೇಕಂದ್ರೆ ಈ ರೀತಿ ಥೀಮ್ಗಳಲ್ಲಿ ಬಂದರೆ ನಮ್ಮ ಶ ಕನ್ನಡ ಸಾಹಿತ್ಯದಲ್ಲಿ ಪ್ರಪ್ರಥಮವಾಗಿ ಅಷ್ಟು ಅನುಭವ ನಮ್ಮದು ವರ್ಲ್ಡಲ್ಲೇ ಪ್ರ ಪ್ರಪ್ರಥಮವಾಗಿ ಪಾರ್ಲಿಮೆಂಟ್ ಕಂಟಿರುವಂಥ ಒಂದು ಪರಿಚಯ ಕೊಡ್ತಾ ಇದ್ದಾರೆ. ಶರಣರು ಇದ್ದಾರೆ, ಇದರಲ್ಲಿ ಶರಣರ ಪರಿಚಯ ಆಗ್ತಾ ಇದೆ. ಸೊ ಈ ರೀತಿ ಇನ್ಫಾರ್ಮೇಷನ್ ನಮ್ಮ ಜ ಯೂತ್ ಜನರಿಗೆ ಬೇಕು ಸರ್.
ಇವತ್ತು ಇಲ್ಲಿ ಲಾಲ್ಬಾಗಿಗೆ ಬಂದಿದೆಯಲ್ಲ, ಏನು ನಡೀತಾ ಇದೆ ಇಲ್ಲಿ?
ಇಲ್ಲಿ ಫ್ಲವರ್ ಶೋ ನಡೀತಿದೆ. ಇಲ್ಲಿ ಭಾಳ ಚೆನ್ನಾಗಿದೆ. ಅನುಭವ ಮಂಟಪ ಮತ್ತು ಫ್ಲವರ್ಸ್ದೆಲ್ಲ ನನಗೆ ಭಾಳ ಇಂಟ್ರೆಸ್ಟಿಂಗ್ ಆಗೂ ಇದೆ. ಇದು ಭಾಳ ಚೆನ್ನಾಗಿ ಕಲೆಕ್ಷನ್ ಮಾಡಿದ್ದಾರೆ ಫ್ಲವರ್ಸ್. ಇದು ಭಾಳ ಫ್ಲವರ್ಸು ನಂಗೆ ಮನಸ್ಸಿಗೂ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಬಸವಣ್ಣಂದು, ಅಕ್ಕಮಹಾದೇವಿದು, ಎಷ್ಟೊಂದು ಜನರದು ಅದೆಲ್ಲ ನಾನು ನೋಡಿದ್ದೀನಿ.
ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಬಸವ ಸಂಕುಲ ಏನಿತ್ತು ಅದನ್ನು ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ಈ ಲಾಲ್ಬಾಗ್ನಲ್ಲಿ ಪುಷ್ಪಕಾಶಿಯ ಸಮ್ಮಿಲನದಲ್ಲಿ ನಾವು ಶರಣ ಸಂಕುಲವನ್ನು ಸವಿತಾ ಇದ್ದೇವೆ.
ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿರೋದು ಈ ಲಾಲ್ಬಾಗ್ಗೆ. ಫಲ ಪೇಪರಲ್ಲೆಲ್ಲ ಆ್ಯಕ್ಚುಲಿ ನೋಡ್ತಾ ಇದ್ದೆ, ಫಲ ಫಲಪುಷ್ಪ ಪ್ರದರ್ಶನ ಗಣರಾಜ್ಯೋತ್ಸವದ ಪ್ರಯುಕ್ತ ನಡೀತಾ ಇದೆ ಅಂತ. ನಾನು ಎಂದೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮೇಯ್ನ್ಲಿ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕನಾಗಿ ಗುರುತಿರೋದು ತುಂಬ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆಯ ಸಂಗತಿ.
ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಫಲಪುಷ್ಪ ಪ್ರದರ್ಶನಕ್ಕೆ?
ನಲವತ್ತು ವರ್ಷದಿಂದ ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಇದು ಎಲ್ಲ. ನಾವು ಯಾ ನೋಡ್ದಿದ್ದು ಗುರುಗಳು, ಬಸವರ ಗುರುಗಳು ಇಂದ ಹಿಡಿದು ಮಾಚಿದೇವರು, ನಾಗಲಾಂಬಿಕೆ ಎಲ್ಲ ಹಿಡಿದು ಪ್ರತಿಯೊಬ್ಬರು ಅಕ್ಕಮಹಾದೇವಿಯಿಂದ ಹಿಡಿದು ಎಲ್ಲರನ್ನೂ ನೀಟಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದೊಂದು ಅದ್ಭುತ. ಜಗತ್ತಿನಲ್ಲಿ ಏಳು ಅದ್ಭುತಗಳಿದೆ ಅಂತ ನಾವೆಲ್ಲ ಇತಿಹಾಸ ನೋಡಿದ್ದೀವಿ. ಆದರೆ ಬಸವಣ್ಣರ ಕುರಿತಾಗಿ ಮೊದಲ ಬಾರಿಗೆ ನಿಸರ್ಗಕ್ಕೆ ದತ್ತವಾಗಿರ್ತಕ್ಕಂಥ ಫಲಪುಷ್ಪಗಳ ಮೂಲಕವೇ ಜಗತ್ತಿನ ವಿವಿಧ ದೇಶಗಳಿರ್ತಕ್ಕಂಥ ಎಲ್ಲ ಹೂಗಳನ್ನು ಒಂದು ಕಡೆ ಕೂಡಿಸಿ ಅದನ್ನು ಬಸವಣ್ಣರ ವಿಚಾರಗಳ ತಳಹದಿ ಮೇಲೆ ವಿಶ್ವಕ್ಕೆ ಪರಿಚಯಿಸುವಂಥ ದೊಡ್ಡ ಕೆಲಸವನ್ನು ನಮ್ಮ ಕನ್ನಡ ನಾಡಿನ ನಮ್ಮ ವಿಶ್ವವಿಖ್ಯಾತ ಲಾಲ್ಬಾಗ್ದಲ್ಲಿ ನಮ್ಮ ತೋಟಗಾರಿಕೆ ಇಲಾಖೆ ಮಾಡಿದ್ದು ನಿಜವಾದ ಸಹ ಪ್ರಶಂಸೆಯಾಗಿರ್ತಕ್ಕಂಥದ್ದು. ಹಾಗಾಗಿ ನಾಡಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ನೋಡೋದ್ರ ಮೂಲಕವಾಗಿ ಒಂದು ಕಡೆ ತತ್ವಗಳ ಅನುಸಂಧಾನ, ಮತ್ತೊಂದು ಕಡೆ ಈ ಒಂದು ನಮ್ಮ ಕರ್ನಾಟಕದ ಈ ನಿಸರ್ಗದತ್ತವಾಗಿರ್ತಕ್ಕಂಥ ನಮ್ಮ ತೋಟಗಾರಿಕೆ ಇಲಾಖೆ ಮಾಡುವಂಥ ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ಜಾಗತೀಕರಣಗೊಳಿಸುವಂಥ ಹಿನ್ನೆಲೆ ಒಳಗೆ ಎಲ್ಲರೂ ಸಹ ಬಂದು ಪ್ರೋತ್ಸಾಹ ಕೊಡೋದು ಕೆಲಸ ಮಾಡಬೇಕು.
ಎಷ್ಟು ವರ್ಷಗಳಿಂದ ನೀವು ಲಾಲ್ಬಾಗ್ನಲ್ಲಿ ಈ ತರಹದ ಕ ಫಲಪುಷ್ಪದ ಪ್ರದರ್ಶನದ ಕಾನ್ಸೆಪ್ಟ್ಗಳನ್ನು ರೆಡಿ ಮಾಡ್ತಾ ಇದ್ದೀರಿ?
ಸರ್, ನಾನು ಒಂದು ಹದಿನೈದರಿಂದ ಹದಿನೇಳು ವರ್ಷ ಆಯಿತು ನಮಗೆ ಇಲ್ಲಿ ಎವ್ರಿ ಇಯರ್ ಗಣರಾಜ್ಯೋತ್ಸವ ಇರಬಹುದು, ಆಗಸ್ಟ್ ಪಂದ್ರ ಇರಬಹುದು, ವಿಶೇಷವಾದಂಥ ನಮ್ಮ ದೇಶಗೋಸ್ಕರ, ನಮ್ಮ ರಾಜ್ಯಗೋಸ್ಕರ, ನಮ್ಮ ವಿಶ್ವಗೋಸ್ಕರ ಮಾಡಿರುವಂಥ ಈ ಸಲ ವಿಶ್ವಗುರು ಬಸವಣ್ಣ ಅವರನ್ನ ಥೀಮನ್ನು ತಗೊಂಡು ನಾವು ಹೂವಿನ ಕಸ ಸಸ್ಯರಾಶಿ ಅನ್ನಬಹುದು. ಒಂದು ಲಾಲ್ಬಾಗ್ ಅಂತ ಅನ್ನೋದು ಒಂದು ಬಹಳ ವಿಶೇಷ ಇದು ಇರುತ್ತೆ. ಅದಕ್ಕೆ ವಿಶ್ವಗುರು ಅವ್ರದ್ದು ಈ ಸಲ ನಾವು ಏನು ಮಾಡಿದೀವಿ ಅಂದರೆ, ಒಂದು ಎರಡು ಮೂರು ದಿವಸದಲ್ಲಿ ಈ ವಿಶ್ವಗುರು ಅವರಿಗೆ, ಬಸವಣ್ಣವರಿಗೆ ನೇಚರ್ ಅಂದರೆ ಒಂದು ಅದ್ಭುತ ಅವರಿಗೆ ಒಂದು ಇದು ಇದೆ. ಸೊ ಪರಿಚಯ ಇರುವುದರಿಂದ ನಾವು ಒಂದು ನಮ್ಮದೇ ಆದಂಥ ಒಂದು ವಿಶ್ವದಲ್ಲಿ ದೇಶದ್ದೇ ಒಂದು ಇದು ತಗೊಂಡು ಬಾಂಬು ಥೀಮನ್ನು ತಗೊಂಡು ಬಾಂಬುದಲ್ಲಿ ಟ್ರೀ ಮಾಡಿ ಅದಕ್ಕೆ ಅಂತ ಹೂವಿನ ಒಂದು ಒಂದು ಟ್ರೀ ಕನ್ಸೆಪ್ಟು.
ಫೋರ್ ಇಯರ್ಸಿಂದ ಬರ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ ಸರ್. ಆ್ಯಕ್ಚುಲಿ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು ಈ ಥರ ಒಂದು ನಾಲೆಜ್ ರಿಲೇಟೆಡ್ ಥೀಮ್ ತೊಗೊಂಬರ್ತಾರೆ ಅಂತ. ಬಸವಣ್ಣ ಅವ್ರದ್ದು ತುಂಬ ಅನುಯಾಯಿಗಳ ಬಗ್ಗೆ ನಾವು ಕೇಳಿರಲಿಲ್ಲ. ಅವ್ರ ಅಂಕಿತ ನಾಮ ಆಗಿರಲಿ, ಬರೀ ಅವ್ರದ್ದು ಇಮೇಜ್ ಹಾಕಿಲ್ಲ, ಅಂಕಿತ ನಾಮ ಮತ್ತು ಅವ್ರದ್ದು ರಿಲೇಟೆಡ್ ಸ್ವಲ್ಪ ಇನ್ಫಾರ್ಮೇಷನ್, ಅವ್ರೇನು ಕೆಲಸ ಮಾಡ್ತಾಯಿದ್ರು ಅದನ್ನು ಕೂಡ ಹಾಕಿದ್ದಾರೆ. ಜೊತೆಗೆ ವಿವಿಧ ರೀತಿ ಹೂಗಳು, ಇಷ್ಟೊಂದು ಹೂಗಳನ್ನ ನಾವು ನೋಡೇ ಇರಲಿಲ್ಲ. ಕೆಲವು ಸೇವಂತಿಗೆ, ಕೆಲವು ಬ್ರೀಡಲ್ಲಂತೂ ತುಂಬ ವೆರೈಟಿ ಆಗಿದೆ. ಸೊ ಖುಷಿ ಆಗುತ್ತೆ, ಮಕ್ಕಳಿಗೂ ತುಂಬ ಜ್ಞಾನ ರಿಲೇಟೆಡ್ ಇದೆ, ಖುಷಿ ಆಗುತ್ತೆ ಸರ್.
ಅಯೋಧ್ಯದಲ್ಲಿ ಒಂದು ರಾಮ ಮಂದಿರ ಇತ್ತು, ಅಲ್ಲಿ ಎಂಥ ಹೂವಿನ ಡೆಕೋರೇಷನ್ ಎಲ್ಲ ನೋಡ್ತಿದ್ರು. ಹಾಗೇನೆ ನಮ್ಮ ಬೆಂಗಳೂರಿನಲ್ಲಿ ಲಾಲ್ಬಾಗ್, ಕಲರ್ಫುಲ್ ಲಾಲ್ಬಾಗ್ ಎಲ್ಲ ಎಷ್ಟು ನೀವು ಹೇಗೆ ಹೋಗ್ತಿರೋ ಹಾಗೆ ನಿಮಗೆ ಎಷ್ಟು ಸಾವಿರ ಹೂವುಗಳು, ಎಷ್ಟು ಸಾವಿರ ಗಿಡಗಳಂತ ಅನ್ನೋದು ನೋಡ್ಬೋದು. ನೋಡಿ ಎಷ್ಟು ಜನ ಹೇಗೆ ನೋಡ್ತಾ ಇದ್ದಾರೆ ಅಂದರೆ ನನಗೆ ಒಂದು ತಲೆ ಕೆಟ್ಟದಾಗಿದೆ. ಎಷ್ಟು ಜನ ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾರೆ, ಏನು ಸೆಲ್ಫಿ ತಗೋತಾ ಇದ್ದಾರೆ.
ಇದನ್ನ ನೋಡಿ ಕೆಲವ್ರು ಹೂ ಗಿಡಗಳನ್ನ ತಗೊಂಡೋಗಿ ಬೆಳೆಸೋವಂಥದ್ದು ಇದೆ. ಸೊ ಅದರಲ್ಲಿ ನಾವು ಅದು ಕೂಡ ಒಂದು ಮೆಸೇಜ್ ಆಗುತ್ತೆ ಜನಕ್ಕೆ.
ಈ ಸಲ ಬಸವಣ್ಣ ಅವ್ರು ಮಾಡಿದ್ದಾರೆ, ನಮಗೂ ತುಂಬ ಸಂತೋಷ ಆಯಿತು, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಬರ್ತಾ ಇರ್ತೀವಿ ನಾವು ಯಾವಾಗಲೂ.
ತ್ರೀ ಫೋರ್ ಇಯರ್ಸಿಂದ ಬರ್ತಾ ಇದ್ದೀನಿ. ನಾವು ಬಸವಣ್ಣವ್ರನ್ನ ಎಲ್ಲ ಲೈಕ್ ವರ್ಕ್ is worship ಅಂತ ನಾವು ಕೆಲಸ ಮಾಡ್ತೀವಿ. ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಕ ಎಲ್ಲರೂ ಈಕ್ವಾಲಿಟಿ, ಹ್ಯುಮ್ಯಾನಿಟಿ ಎಲ್ಲ ಒಂದೇ ಅಂತ ಹೇಳಿದವರು ಬಸವಣ್ಣ. ಅವ್ರದನ್ನ ಈ ಥರ ಎಕ್ಸ್ಪೋ ಮಾಡಿರೋದು ತುಂಬ ಚೆನ್ನಾಗಿದೆ. ಸೊ ಓವರ್ ಆಲ್ ಎಲ್ಲ ನೋಡಿದಾಗ ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ. ಈವನ್ ಫ್ಲವರ್ಸು ಅಷ್ಟೇ, ತುಂಬ ದಿನ ಆಗಿದೆ ಎಲ್ಲ ಹೋಗುತ್ತೆ ಅಂದ್ಕೊಂಡಿದ್ವಿ, ಬಟ್ ಎಲ್ಲ ತುಂಬ ಚೆನ್ನಾಗಿದೆ ಫ್ಲವರ್ಸನ್ನು. ಸ್ಪೆಷಲಿ ಹೇಳ್ಬೇಕಂದ್ರೆ ಬಸವಣ್ಣವರು, ವಿಶ್ವಗುರು ಬಸವಣ್ಣವ್ರದ್ದು ಮಾಡಿದಾಗ ಇದು ವೆರಿ ಸ್ಪೆಷಲ್ ನಮಗಂತೂ. ಇದೊಂಥರ ಹಬ್ಬನೇ ಅಂತಲೇ ಹೇಳ್ಬೋದು.
ಚೆನ್ನಾಗಿದೆ. ಅದು ಒಂದು ಬಸವಣ್ಣರ ಥೀಮ್ ಇಟ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೂವಿನ ಅಲಂಕಾರದಲ್ಲಿ ಮಾಡಿರೋ ತುಂಬಾ ಖುಷಿಯಾಗಿದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಬೇಕು ಅನ್ನೋದು ತುಂಬಾ ಆಸೆ.
ತುಂಬ ಖುಷಿ ಆಗ್ತಿದೆ. ಫಾರ್ the first time ಬಂದಿರೋದು, ಸೊ ಖುಷಿ ಆಗ್ತಿದೆ ಫ್ಲವರ್ಸ್ನೆಲ್ಲ ನೋಡಿ. ಫಸ್ಟ್ ಎಲ್ಲ ಬುಕ್ಕಲ್ಲಿ ನೋಡ್ತಿದ್ವಿ ಅಷ್ಟೇ, ಇವಾಗ ಲೈವಾಗಿ ನೋಡ್ತಾ ಇದ್ದೀವಿ, ತುಂಬ ಖುಷಿ ಆಗ್ತಾ ಇದೆ. ರಿಪಬ್ಲಿಕ್ ಡೇ ಇರೋದ್ರಿಂದ ಎಲ್ಲ ಥರ ಅರೇಂಜ್ಮೆಂಟ್ಸು ಚೆನ್ನಾಗಿದೆ, ಸೊ ಖುಷಿ ಆಗ್ತಿದೆ ತುಂಬ.
ನಾನು ಎಲ್ಲ ಸ್ಟ್ಯಾಚ್ಯೂಸ್ ನೋಡಕ್ಕೆ ಬಂದೇನೆ.
ಯಾರು ಸ್ಟ್ಯಾಚು ಮಾಡಿದ್ದಾರೆ ಇಲ್ಲಿ?
ಅಕ್ಕಮಹಾದೇವಿ, ಆಮೇಲೆ ಬಸವಣ್ಣದು.
ಬಸವಣ್ಣ ಯಾರು?
ಬಸವಣ್ಣ ಅಂದರೆ ಗಾಡ್.
ಓಕೆ, ಇಲ್ಲಿ ಏನೇನು ನೋಡಿದಿ? ಇಲ್ಲಿ ಬಂದು ಏನೇನು ನೋಡಿದಿ?
ನಾನು ಅಕ್ಕಮಹಾದೇವಿ ನೋಡಿದೆ, ಬಸವಣ್ಣ ನೋಡಿದೆ, ಆಮೇಲೆ ಸ್ವಲ್ಪ ಹೌಸಸ್ ನೋಡಿದೆ, ಆ ಫ್ಲವರ್ಸ್.
ಹ್ಞೂ, ಯಾವ ಫ್ಲವರ್ ಭಾಳ ಇಷ್ಟ ಆಯಿತು?
ಅಲ್ಲಿ ಮೇಲದು ಅಲ್ಲಿ ಟ್ರ್ಯಾಂಗಲ್ ಬಂದಿತ್ತಲ್ಲ ಅಲ್ಲಿ.
ಹ್ಞೂ,
ಆಗಲಿ ಎಂಟನೇ ಸತಿ ಬರ್ತಾ ಇರೋದು. ಈ ಫಲಪುಷ್ಪ ಭಾಳ ಚೆನ್ನಾಗಿದೆ. ನಮ್ಗೆ ಮನ್ಸಿಗೆ ಬಸವಣ್ಣವ್ರು ಮಾಡಿದ್ದಾರೆ. ಇದು ನೋಡೋಣ ತುಂಬ ಚೆನ್ನಾಗಿ ಅನ್ನಿಸ್ತು. ಎಲ್ಲರಿಗೂ ಧನ್ಯವಾದ ಹೇಳಬೇಕು ಮಾಡಿದವ್ರಿಗೆ. ಇದು ತುಂಬ ಚೆನ್ನಾಗಿದೆ. ಎಲ್ಲ ಇವ್ರದ್ದೆಲ್ಲ ಶರಣರದ್ದೆಲ್ಲ ಇದೆ ಅಲ್ಲ, ಹುಡುಗರಿಗೆ ಮಾರಲ್ಲಾಗಿದೆ ಇದು. ತೋರಿಸ್ಬೇಕು ಮಾಡಬೇಕು ಅನ್ನೋದು ತುಂಬ ಮಾರಲ್ಲಾಗಿದೆ ಇದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ನವೆನಗೆ ನಮ್ಮ ಕೂಡಲ ಸಂಗಮ ದೇವ ನೆನೆಯುವುದೇ ಚಿಂತೆ.
ಫಸ್ಟ್ ಟೈಮ್ ಬಂದಿದ್ದೆ ಆ್ಯಕ್ಚುಲಿ, ಫಸ್ಟ್ ಟೈಮ್.
ಹೇಗನ್ನಿಸ್ತಾ ಇದೆ?
ತುಂಬ ಇಷ್ಟ ಆಯಿತು, ಖುಷಿ ಆಗ್ತಾಯಿದೆ ನಮ್ಮ ಸಂಸ್ಕೃತಿ ಎಲ್ಲ ನೋಡಿಬಿಟ್ಟು. ಈಗಿನ ಜನಕ್ಕೆ ಬೇಕು, ಈಗಿನ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಬಗ್ಗೆ ಎಲ್ಲ ಹೇಳ್ಕೊಡುತ್ತೆ ಲಾಲ್ಬಾಗ್ ಬಂದರೆ. ಈ ಥರ ವರ್ಷ ವರ್ಷವೂ ಇರುತ್ತಲ್ವ, ಖುಷಿ ಆಗುತ್ತೆ.
ಇದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಕೂಡ ವಿಶ್ವಗುರು ಬಸವಣ್ಣನವರ ದರ್ಶನನೇ ಆದಂಗಾಯಿತು. ಅದ್ರ ಜೊತೆಗೆ ಅಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ ಮತ ಭೇದ ಭಾವವಿಲ್ಲದೆ ಎಲ್ಲರೂ ಕೂಡ ಸ್ತ್ರೀ ಪುರುಷ ಅಂತಕ್ಕಂಥ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಕೂಡ ಸಮಾನವಾಗಿ ಕಂಡಿರ್ತಕ್ಕಂಥ ಒಂದು ಯುಗ ಅಂದರೆ ಹನ್ನೆರಡನೇ ಶತಮಾನ. ಅದನ್ನು ನೋಡಿದಾಗ ಆ ಆ ಒಂದು ಈ ಒಂದು ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ವಿಶ್ವಗುರು ಬಸವಣ್ಣನವರನ್ನು ಆ ಮುಖ್ಯ ಪಾತ್ರವನ್ನಾಗಿ ಕೊಟ್ಟು ಅದರ ಜೊತೆಗೆ ಅವರ ಸಮಕಾಲೀನರಾಗಿರ್ತಕ್ಕಂಥ ಅನುಭವ ಮಂಟಪದಲ್ಲಿ ಯಾರ್ಯಾರೆಲ್ಲ ಇದ್ರಲ್ಲ ಅವರೆಲ್ಲರನ್ನೂ ಕೂಡ ಇಲ್ಲಿ ಪರಿಚಯ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಮಕ್ಕಳಿಗೆ ಎಲ್ಲ ಶಾಲೆಯ ಮಕ್ಕಳು ಕೂಡ ಬಂದು ನೋಡ್ಬ ನೋಡಬೇಕಾಗಿರ್ತಕ್ಕಂಥ ಒಂದು ಸುಸಂದರ್ಭ ನಮಗೆ ಕೊಟ್ಟಿದೆ. ಅದರಲ್ಲೂ ಕೂಡ ಇದೊಂದು ಈ ಒಂದು ಈ ಹೂವಿನ ಅಲಂಕಾರವನ್ನು ಮಾಡಿರ್ತಕ್ಕಂಥ ಈ ಒಂದು ಲಾಲ್ ಬಾಗ್ ಆಡಳಿತ ಮಂಡಳಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದು ಕಣ್ಣಿಗೆ ಅಷ್ಟೇ ಅಲ್ಲದೆ ಮನಸ್ಸಿಗೂ ಕೂಡ ತುಂಬ ತುಂಬ ಆನಂದವನ್ನು ಉಂಟು ಮಾಡ್ತಾ ಇದೆ.
ಒಂದು ನಾಲ್ಕೈದು ವರ್ಷದಿಂದ ಬರ್ತಿದ್ದೀವಿ. ನನಗೆ ತುಂಬ ಖುಷಿ ಆಗ್ತಿದೆ. ಸೊ ಇದನ್ನ ನೋಡಿ ತುಂಬ ಖುಷಿ ಆಯಿತು. ನಾವು ಬಸವಣ್ಣನವ್ರದ್ದೆಲ್ಲ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಅವ್ರ ವಚನಗಳಾಗಲಿ ಎಲ್ಲ ಕಡೆನೂ ಅವ್ರ ವಚನಗಳೆಲ್ಲ ಹಾಕಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ ನೋಡಿ. ಒಂಥರ ಡಿಫ್ರೆಂಟ್ ಆಗಿದೆ ಈ ಸತಿ, ಡಿಫ್ರೆಂಟಾಗಿ ಥೀಮ್ ಇಟ್ಟಿದ್ದಾರೆ. ಎಲ್ಲ ಶರಣರದು ಸ್ಟ್ಯಾಚು ಎಲ್ಲ ನೋಡ್ಬೇ ನೋಡ್ಬೋದು, ತುಂಬ ಚೆನ್ನಾಗಿದೆ.
ನಾನು ಟೂ ತೌಸಂಡ್ ಫೋರ್ಟೀನಿಂದನೂ ಬರ್ತಾ ಇದ್ದೇನೆ. ಅವಾಗಿಂದ ಬೆಂಗಳೂರಿಗೆ ಬಂದಿದ್ದೇವೆ, ಅವಾಗಿಂದ ನಾವು ಇಲ್ಲಿಗೆ ಬರ್ತಾ ಇದ್ದೇವೆ. ಮುಖ್ಯವಾಗಿ ಬಸವಣ್ಣವರನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಭಾಳ ಸಂತೋಷ.
ಪ್ರತಿ ವರ್ಗದವ್ರಿಗೂ ಬೇಕಾಗಿರ್ತಕ್ಕಂಥವ್ರು ಗುರು ಬಸವಣ್ಣನವರು. ಅದರಲ್ಲಿ ಬಸವಣ್ಣವ್ರನ್ನ ಒಬ್ಬರನ್ನೇ ಮಾಡ್ದೇನೆ ಬಸವಣ್ಣವ್ರ ಜೊತೆಗೆ ಸಮ ಸಮಾಜ ನಿರ್ಮಾಣಕ್ಕೆ ಬಂದಿರತಕ್ಕಂಥ ಮಡಿವಾಳ ಮಾಚಿದೇವರು, ಅಲ್ಲಂ ಪ್ರಭುಗಳು ನಮಗಿಲ್ಲ ಕಣ್ಣಿಗೆ ಕಾಣ್ತಿದ್ರು, ಅಕ್ಕ ಮಹಾದೇವಿ, ಈ ರೀತಿ ಕಸ ಬಳಿಯುವ ಸತ್ಯಕ್ಕನವರು, ಪ್ರತಿಯೊಂದು ಕಾಯಕದ ವ್ಯಕ್ತಿಗಳನ್ನು ಸಹ ಭಾವಚಿತ್ರವನ್ನು, ಮುಖ್ಯವಾಗಿ ವಚನಗಳನ್ನು ಹಾಕಿರ್ತಕ್ಕಂಥದ್ದು ನಿಜಕ್ಕೂ ಭಾಳ ಸಂತೋಷ.
ಸರ್, ಇದನ್ನ ನೋಡಿದ್ರೆ ಏನು ಹೇಳೋದು ಸರ್, ಎರಡು ಕಣ್ಣು ಸಾಲದು. ಇನ್ನ ನೋಡಿ, ಇನ್ನೂ ಒಂದು ಕೈ ಎರಡು ಕಣ್ಣು ಹಾಕೊಂಡ್ಬಿಟ್ಟಿದ್ದೀನಿ ನಾನು. ಸ್ತ್ರೀಯರು ಅಪ್ಪು ಸರ್ದಿತ್ತು, ಈಗ ಬಸವಣ್ಣನವ್ರದ್ದಿದೆ. ಹೀಗೆ ಇವ್ರದ್ದು ಏನೇನು ಇವರು ನಮ್ಮ ಸಮಾಜಕ್ಕೆ ಒಳ್ಳೆ ಆದೇಶ ಮತ್ತು ಉಪದೇಶ, ರೀತಿ ನೀತಿ ಹೇಗೆ ಸಮಾಜ ಇರಬೇಕು ಅಂತೆಲ್ಲ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅದನ್ನೆಲ್ಲ ನಾವು ಏನು ಹಿರಿಯರು ಹಾಕ್ಕೊಟ್ಟಿದ್ದಾರೆ ಅದನ್ನು ಎಲ್ಲ ನಾವು ಪಾಲಿಸ್ಬೇಕು. ರಾಮ ಅಯೋಧ್ಯೆಯಲ್ಲಿ ರಾಮಂದು ಪ್ರತಿಷ್ಠಾಪನೆ ಆಗಿದೆ, ಅದು ನಮಗೆ ತುಂಬ ಸಂತೋಷ ಆಗಿದೆ.
ಅದನ್ನ ನೋಡ್ತಾ ಇದ್ದೀವಲ್ಲ, ಅದೇ ನಮಗೆ, ನಾವೇ ಧನ್ಯರು.
ಈ ಪೀಳಿಗೆಯಲ್ಲಿ ನಾವು ಇದೀವಲ್ಲ, ಅದು ಇನ್ನೂ ನಮಗೆ ತುಂಬ ಹೆಚ್ಚು ಸಂತೋಷ ಆಗಿದೆ. ನಾವೆಲ್ಲ ಸೇರಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸರ್, ಹೂವಿಂದನೂ ಎಲೆಗಳಿಂದನೂ ಈ ತರ ಒಂದು ಡೆಕೋರೇಷನ್ ಮಾಡ್ಬೋದು ಅಂತ ಕಲ್ಸಿರೋದೇ ಲಾಲ್ಬಾಗು ಸರ್. ನೋಡಿ ತಿಳ್ಕೊಳ್ಳೋ ಅಂಥದ್ದಿದೆ. ಇವಾಗ ಕೂಡಲ ಸಂಗಮದೆಲ್ಲ ಇಲ್ಲೇ ನೋಡೋ ಥರ ಆಗ್ಬಿಟ್ಟಿದೆ ಅನುಭವ ಮಂಟಪದಲ್ಲೆಲ್ಲ.
ವೈವಿಧ್ಯಮಯವಾದಂಥ ಹೂವುಗಳನ್ನು ನಾವು ಇಲ್ಲಿ ಕಾಣ್ಬೋದು. ತುಂಬ ಕಲರ್ಸು ಸರ್, ಬಣ್ಣ ಬಣ್ಣವಾಗಿದೆ. ಏನು ಚೆನ್ನಾಗಿದೆ ನೋಡಿ. ಹೆಣ್ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದ್ದಾರೆ, ಮಕ್ಕಳು ಅಷ್ಟೇ ಸ್ಕೂಲ್ಗೆ ರಜಾ ಹಾಕಿ ಬಂದಿದ್ದಾರೆ. ಭಾಳ ಚೆನ್ನಾಗಿದೆ ಸರ್, ಕಣ್ಣಿಗೆ ಒಂದು ಹಬ್ಬದ ವಾತಾವರಣ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಉಳ್ಳವರು ಶಿವಾಲಯವ ಮಾಡುವರು ಮಾಡುವರು ಮಾಡುವರು.
Thank you, ಧನ್ಯವಾದಗಳು.
ಇನ್ನು ಇವತ್ತಿಂದ ನಾಲ್ಕು ದಿವಸ ಇದೆ, ಎಲ್ಲರೂ ಬಂದು ಇಲ್ಲಿ ಎಂಜಾಯ್ ಮಾಡಬೇಕು, ನೋಡಬೇಕು. ವಿಶ್ವದಲ್ಲಿ ನಾವು ನಮ್ಮದು ನಮ್ಮ ಬೆಂಗಳೂರು ಕಲರ್ಫುಲ್ ಬೆಂಗಳೂರು ಹೇಳ್ತೇವೆ, ಕಲರ್ಫುಲ್ ಇದು ಹೇಳ್ತೀವಿ, ಅದನ್ನೇ ನಾವು ಎಲ್ಲ ವರ್ಲ್ಡಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ತಾವು ಬರಬೇಕು, ಎಲ್ಲರೂ ಬಂದು ಈ ಗಣರಾಜ್ಯೋತ್ಸವದ ಒಂದು ಅದ್ಭುತ ಎಕ್ಸ್ಪೀರಿಯನ್ಸನ್ನು ತಗೋಬೇಕು.